ಕಿನ್ನರ ಜೋಗಿ ಕಲಾವಿದ ಶ್ರೀ ಕೆ ಗುಡ್ಡಪ್ಪ ಜೋಗಿಯವರಿಗೆ ಕರ್ನಾಟಕ ಜಾನಪದ ಪರಿಷತ್ತಿನಿಂದ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ನಾಡೋಜ ಎಚ್ ಎಲ್ ನಾಗೇಗೌಡ ರಾಷ್ಟ್ರೀಯ ಪ್ರಶಸ್ತಿ ಪ್ರದಾನ ಸಮಾರಂಭ. ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಹೊಸೂರಿನ ಶ್ರೀ ಗುಡ್ಡಪ್ಪ ಜೋಗಿ ಅವರಿಗೆ ನಾಡೋಜ ಎಚ್ ಎಲ್ ನಾಗೇಗೌಡ ರಾಷ್ಟ್ರೀಯ ಪ್ರಶಸ್ತಿ ದೊರಕಿದೆ. ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಸಂದೇಶ ಪ್ರಶಸ್ತಿ, ಕೀರ್ತನಾಚಾರ್ಯ ಪ್ರಶಸ್ತಿ, ನಾದಪಂಥ ಜೋಗಿ ಸಾಧಕ ಪ್ರಶಸ್ತಿ ಹಾಗೂ ಕರ್ನಾಟಕ ಜಾನಪದ ಪರಿಷತ್ತಿನ ದೊಡ್ಡಮನೆ ಲಿಂಗೇಗೌಡ ಪ್ರಶಸ್ತಿಗಳ ಪುರಸ್ಕೃತರಾದ ಗುಡ್ಡಪ್ಪ ಜೋಗಿಯವರು ಕಿನ್ನರ ಜೋಗಿ ಮೇಳ, ಕಿನ್ನರ ಬೊಮ್ಮಯ್ಯ ಹೀಗೆ ಹಲವಾರು ಕಥಾ ಪರಂಪರೆಯನ್ನು ಹಲವು ದಶಕಗಳಿಂದ ತನ್ನ ಹನ್ನೆರಡನೇ ವರ್ಷದಿಂದ ಈಗಿನ ಎಪ್ಪತ್ತೆರಡು ವರ್ಷದ ತನಕ ನಡೆಸಿಕೊಂಡು ಬಂದಂಥ ವಿಶೇಷವಾದಂಥ ವ್ಯಕ್ತಿ. ಹಲವು ಪ್ರಶಸ್ತಿಗಳ ಪುರಸ್ಕೃತರಾದ ಗುಡ್ಡಪ್ಪ ಜೋಗಿಯವರೊಂದಿಗೆ Bishma Patha.
ಬಾ ಪ್ರಿಯ
ಮನ ಶಾಂತಕ ಬಿಡುಕೋಪ ಬಾ ಮಂದಿರಕ.
ದೀನ ಮನ್ಮಥ
ರಾಯನು ಭವಘೋರಗೊಳಿಸುವ ಕೇಳೆಯ.
ದೀನ ಮನ್ಮಥ
ರಾಯರೋ ಭವಘೋರಗೊಳಿಸುವ ಕೇಳೆಯ.
ಬಾ
ಪ್ರಿಯ ಮನ ಶಾಂತಕ ಬಿಡುಕೋಪ ಬಾ ಮಂದಿರಕ.
ಬಾ ಮಂದಿರಕ.
ಬಾ ಮಂದಿರಕ.
ದುರ್ಜಯ.
ತಾವು ಈಗಾಗಲೇ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು ಹಾಗೂ ರಾಜ್ಯದ ಹಲವಾರು ಸಂಘ ಸಂಸ್ಥೆಗಳು ಗುರುತಿಸುವಂಥ ಪ್ರಶಸ್ತಿಗಳನ್ನು ಪಡೆದಿರುವಂಥ ತಮಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಜೊತೆಗೆ ಈ ಸರಿಯ ಕರ್ನಾಟಕ ಜಾನಪದ ಪರಿಷತ್ತಿನಿಂದ ತಮಗೆ ಪರಿಷತ್ತಿನ ಒಂದು ಆ, ಗಾಯಕ ಆ, ಯೋಗ್ಯ ರೀತಿಯಲ್ಲಿ ನಿಮಗೆ ಪ್ರಶಸ್ತಿ ಸಹ ಬಂದಿದೆ.
ಹೌದು.
ಈ ಇದ್ರ ಬಗ್ಗೆ ತಮಗೆ ಏನು ಅನಿಸುತ್ತೆ ಅನ್ನುವಂಥದ್ದು?
ಇದು ಬಯಸದೆ ಬಂದ ಭಾಗ್ಯ ನಮಗೆಲ್ಲ. ಯಾಕಂದರೆ ನನಗೆ ಕನಸು ಮನಸ್ಸಿನಾಗೂ ನಾ ಕಾಣಲಿಲ್ಲ. ಈ ಹಿಂದೆ ಎಚ್ ಎಲ್ ನಾಗೇಗೌಡರು ನಮ್ಮಲ್ಲಿಗೆ ಈ ದೇವರಿಗೆ ಮೂರು ಹಬ್ಬ ಅನ್ನುವಂಥದ್ದು ಒಂದು ಇದಿತ್ತು. ಅದನ್ನು ಮಾಡಲಿಕ್ಕೆ ಈ ಭಾಗದಲ್ಲಿ ಸುತ್ತಾಡ್ತಿದ್ರು. ಆವಾಗ ನಾನು ಆ, ಕಾರ್ಯಕ್ರಮ ಮಾಡ್ತಾಯಿದ್ದೆ. ಬಂದರು ಇಲ್ಲಿಗೂ, ನಮ್ಮ ಮ- ಊರಿಗೂ ಬಂದರು. ನಮ್ಮ ಆ, ಎನ್ ಹುಚ್ಚಪ್ಪ ಮಾಸ್ತರ್ ಇದ್ರು ಅವ್ರ ಜೊತೆಗೆ.
ಹುಚ್ಚಪ್ಪ ಮಾಸ್ತರ್.
ಅವ್ರು ತೊಗೊಂಬಂದು ಗುರುತಿಸಿದ್ರು ನಮಗೆ. ಗುರುತು ಮಾಡಿದಾಗ ನನ್ನ ಕಲೆ ನೋಡಿ ಭಾಳ ಖುಷಿಪಟ್ಟರು. ಏನು ಹಾಗೆ ಅವರು ಸ್ಮರಣಾರ್ಥ ಪ್ರಶಸ್ತಿ ಬಂದಿದ್ದಂದರೆ ನನಗೆ ಏನೋ ಬಯಸದೆ ಬಂದ ಭಾಗ್ಯ ಅಂತಾರಲ್ಲ, ಹಾಗೆ ನಾನು ಕಣ್ಣಾರೆ ನೋಡಿದ್ದೆ. ಮೂಲ ಮತ್ತು ಅವರು ಡಿ ಸಿ ಆಗಿದ್ದರು, ನಮ್ಮ ಶಿವಮೊಗ್ಗ ಜಿಲ್ಲಾದ ಡಿ ಸಿ ಅವರು. ಅವರು ಡಿ ಸಿ ಯಾವಾಗ ರಿಟೈರ್ಡ್ ಆತೋ ಈ ಜನಪದ ಲೋಕದ ಕಡೆನೇ ಜಾಸ್ತಿ
ಜಾನಪದ ಕ್ಷೇತ್ರದಲ್ಲೇ ಸಂಪೂರ್ಣವಾಗಿ ತೊಡಗಿಸ್ಕೊಂಡಿರುವಂಥದ್ದನ್ನು
ಯಾರ ಮನ್ಯಾಗ ಕುಣಿ ಐತಿ, ಯಾರ ಮನ್ಯಾಗ ಮಂಕ್ರಿ ಐತಿ, ಯಾರ ಮನ್ಯಾಗ ನೇಗಿಲು ಐತಿ, ಯಾರ ಮನ್ಯಾಗ ನಳ್ಳಿ ಐತಿ, ಇವೆಲ್ಲವನ್ನೂ ಸಂಗ್ರಹಿಸಿದ ಜನಪದ ಲೋಕ ಕಟ್ಟಿದವ್ರಂದರೆ ನಮ್ಮ ರಾಜ್ಯದಲ್ಲಿ ಎಚ್ ಎಲ್ ನಾಗೇಗೌಡರು.
ಹಾಂ ಕರ್ನಾಟಕದ ಜಾನಪದ ಲೋಕ ಅನ್ನುವಂಥ ಒಂದು ಕ್ಷೇತ್ರವಿದೆ.
ಹೌದು ಹೌದು
ತಾವು ಆ ಕ್ಷೇತ್ರಕ್ಕೆ ಆಗಲೇ ಹೋಗಿ ಬಂದಿದ್ದೀರಿ.
ಹೌದು.
ಹೇಗನ್ಸುತ್ತೆ ಆ ಸ್ಥಳವನ್ನು ನೋಡಿದರೆ ನಿಮಗೆ ಏನು ಇದೆ?
ಹೊಸ ಜನಪದ ಲೋಕವೇ ನೋಡ್ದಂಗೆ ಆಗ್ತಿತ್ತು ನಮಗೆ. ಕಾರಣ ಯಾಕಂದರೆ ಈಗ ಸಿಗಲ್ಲ ನೋಡ್ರಿ ಅವು. ಅವತ್ತೇ ಎಷ್ಟೋ ಜನಪದಗಳು ಇದ್ದವು, ಈಗ ನೋಡಬೇಕಾಗಿತ್ತು.
ಅಂದರೆ ಜಾನಪದ ನಶಿಸಿ ಹೋಗ್ತಿರೋದನ್ನು ಉಳಿಸುವಂಥ ಕೆಲಸ ಆ ಜಾನಪದ ಲೋಕದಲ್ಲಿದೆ ಅನ್ನೋಂಥದ್ದು ನಂಬೋದ ನಾವು.
ನೂರಕ್ಕೆ ನೂರು ನೂರಕ್ಕೆ ನೂರು ಮಾಡಿಟ್ಟಿದ್ದಾರೆ. ಒಂದು ಬಾರಿ ಯಾರು ಅಧ್ಯಯನ ಮಾಡೋರಿಗೆ, ನೋಡಿ ಕಣ್ತುಂಬ ಸಂತೋಷ ಪಡೋರಿಗೆ, ಪಿ ಎಚ್ ಡಿ ಮಾಡೋರಿಗೆ ಅದು ಸಾಕು ಅಂತ ನನ್ನ ಅಭಿಪ್ರಾಯ.
ಈಗಿನ ಜಾನಪದ ಪರಿಷತ್ತಿನ ಅಧ್ಯಕ್ಷರಾಗಿ ಬೋರ್ಲಿಂಗಯ್ಯ ಅವರು ಇದ್ದಾರೆ ಅನಿಸುತ್ತೆ.
ಹೌದು,
ಬೋರ್ಲಿಂಗಯ್ಯ ಅವರು ಈಗಾಗಲೇ ನಿಮಗೆ ಜಾನಪದ ಲೋಕದ ಪ್ರಶಸ್ತಿಯನ್ನು ನೀಡೋದ್ರ ಬಗ್ಗೆ ಮತ್ತು ಇದೇ ತಿಂಗಳಲ್ಲಿ ನಿಮಗೆ ಅದು ಪ್ರಶಸ್ತಿ ಪ್ರದಾನ ಸಮಾರಂಭಕ್ಕೂ ಸಹ ಆಹ್ವಾನಿಸೋದನ್ನು ನಾವು ತಿಳ್ಕೊಂಡಿದ್ದೇವೆ. ಇದ್ರ ಬಗ್ಗೆ ಏನು ಅನ್ನಿಸ್ತಾ ಇದೆ ಅಂತ?
ಸಂತೋಷ ಅನ್ನಿಸ್ತದೆ ಸರ್, ಸಂತೋಷ ಅನ್ನಿಸ್ತದೆ. ಯಾಕಂದರೆ ಎಷ್ಟೋ ಜನ ಪ್ರಶಸ್ತಿಗಾಗಿ ಬೆನ್ನು ಹತ್ಕೊಂಡೇ ಇರ್ತಾರೆ.
ಹಾಂ,
ಅದನ್ನು ನಾವು ಯಾವ ಇದಕ್ಕೂ ನಾನು ಆ ಥರ ಬೆನ್ನು ಹತ್ಕೊಂಡು ಹೋದವನಲ್ಲ. ಏನೋ ನಮ್ಮ ಕಲೆ ಮತ್ತು ನಮ್ಮ ಹಿರಿಯವರ ಆಶೀರ್ವಾದ, ನಮ್ಮ ಕಲೆ ಕಲಿಸಿದ ಗುರುಗಳ ಆಶೀರ್ವಾದ ಇರ್ಬೋದು, ತಮ್ಮಂಥವ್ರ ಆಶೀರ್ವಾದ ಇರ್ಬೋದು, ನಮಗೆ ಅವು ಬಯಸದು ಇದು ಇದು ಬಂದಂಗೆ ಮಂಗಳೂರು ಸಂದೇಶ ಸಮೇತವಾಗಿ ನನಗೆ ಗುರ್ತಿಲ್ಲ, ಮಂಗಳೂರು ಸಂದೇಶ ಪ್ರಶಸ್ತಿ ನಿಮ್ಗೆ ಆಯ್ಕೆಯಾಗಿದೆ ಅಂಥೇಳಿ ಇವರು ಹೇಳಿದರು.
ಪೇಪರ್ ಕೊಡಿ ಅಣ್ಣ. ಹ್ಞೂ, ಹಾಂ,
ಯಾರು ಡಿ ನಮ್ಮ ನಾಡೋಜ ನಾ ಆ ಸಾಗರದ ನಾ ಡಿಸೋಜ ಅವರು ಅದರ ಸಂಸ್ಥೆಯಲ್ಲಿ ಇದ್ರಂತ ಅವ್ರು ಗುರುತಿಸಿದ್ದಾರೆ ಅಲ್ಲಿ ಹೋಗಿ.
ನಾಟಿ ಸೋಜ ಅವರು ಇದ್ರು. ಹೌದು ಹೌದು ಹೌದು,
ಅದು ಯಾವ ಅರ್ಜಿ ಆಹ್ವಾನ ಏವನ ಏನಿಲ್ಲ ಏನ್ರಿ, ಹಾಗೆ ನೇರ ಅವರೇ ಆಯ್ಕೆ ಮಾಡುವಂಥ ಸಮಿತಿಗಳು. ಅದು ಬಹಳ ಸಂತೋಷದ ವಿಚಾರ. ಇಲ್ಲಿ ನೋಡಿರಿ, ಈಗ ರಾಜ್ಯೋತ್ಸವ ಮೊದಲೆಲ್ಲ ನಾವು ನೋಡ್ಬೇಕಾದ್ರೆ ಅಂತಂಥವ್ರಿಗೆ ನೋಡಿ ಕೊಡ್ತಿದ್ರು.
ಕೊಡ್ತಾ ಇರುವಂಥದ್ದು.
ಈಗ ನಲ್ವತ್ತು ಜನರಿಗೆ ಕೊಡ್ತಿದ್ರು, ಐವತ್ತು ಜನರಿಗೆ ಆಗಿತ್ತು, ಈಗ ನೂರು ಜನರಿಗೆ ಆಗಿದೆ. ಹಾಗೆ
ಹಾಗಾದರೆ ಈಗ ರಾಜ್ಯೋತ್ಸವ ಪ್ರಶಸ್ತಿಗಳು ಮತ್ತು ರಾಜ್ಯದ ಶ್ರೇಷ್ಠ ಪ್ರಶಸ್ತಿಗಳು ಯಾವುದೋ ಒಂದು ಒತ್ತಡಕ್ಕೆ ಅಥವಾ ಯಾವುದೋ ಜಾತಿ ಆಧಾರಿತ ಅಥವಾ ರಾಜಕೀಯ ಶಕ್ತಿಯಿಂದ ಯಾವುದೋ ಪ್ರೇರಿತದಿಂದ ಸಿಗ್ತದೆ ಅನ್ನುವಂಥದ್ದು ಹೇಳಿ ಈ ಥರ ಹಿಂದೆ ಇದ್ದಂಥ ಜಾನಪದ ಕಲಾವಿದರನ್ನ ಕಡೆಗಣಿಸುವಂಥ ನಿಟ್ಟಿನಲ್ಲಿ ನಾವು ಕೇಳ್ತಾ ಇದ್ದೇವೆ ಒಂದಿಷ್ಟು ವಿಷಯಗಳು. ಇದು ಹೇಗೆ ಅನಿಸುತ್ತೆ ಅಂತ
ಹೇಗೆ ಅನ್ನಿಸ್ತದೆ ಅಂದರೆ, ಒಂದು ಸಮಿತಿ ಮಾಡಿರ್ತಾರೆ, ಅದಕ್ಕೆ ಆ ಸಮಿತಿಗೆ ಬಿಟ್ಟು ಬಿಟ್ಟರೆ ಅವರು ಒಳ್ಳೆ ಆಯ್ಕೆ ಮಾಡ್ತಾರೆ. ಮತ್ತು ಮಧ್ಯ ಮಧ್ಯ ಹೋಗಿ ಇವರು ಹೋಗಿ ನಾನು ಇವ್ರಿಗೆ ಹೇಳಿದ್ದೇನೆ, ನಾನು ಅವ್ರಿಗೆ ಮಾತು ಕೊಟ್ಟಿದ್ದೇನೆ ಅನ್ನೋದ್ರೊಳಗೆ ಈಗ ಆ ಪ್ರಶಸ್ತಿಗಾಗಿ ನಾನು ಹೇಳಿದ್ನಲ್ಲ ಸರ, ಜನ ಬೆನ್ನು ಹತ್ತಿ ಬಿಟ್ಟಿದ್ದಾರೆ.
ರೆಕಮೆಂಡ್ ಮಾಡೋದು
ನನಗೆ ಕೊಡು, ನಿಮ್ಮ ಯಾವ ದುಡ್ಡು ಕೊಡ್ತಾರೋ ಬಿಡ್ತಾರೋ, ಅದು ದುಡ್ಡಿಗಾಗಿ ಬೆನ್ನು ಹತ್ಯಾರೋ ನನಗಂತೂ ಗೊತ್ತಿಲ್ಲ. ಆ ರೀತಿಯಲ್ಲಿ ಪ್ರಶಸ್ತಿಗೆ ಜಾಸ್ತಿ ಜನ ಒತ್ತಡ ಮಾಡ್ತಾ ಇದೆ. ಮತ್ತು ಅದಕ್ಕೆ ರಾಜಕೀಯ ಮಾಡ್ತಾರೆ,
ತಾವು ಸಹ
ಯಾರ್ಯಾರ್ದೋ ಕೈಯಿಂದ ಫೋನ್ ಮಾಡಿಸೋದು, ಹೇಳಿಸೋದು, ಇದನ್ನೆಲ್ಲ ನಡೀತೈತೆ. ಆವಾಗ ಹಂಗೆ ಮಾಡ್ತಿರ್ಲಿಲ್ಲ. ನೇರ ನೋಡಿ ಯಾವ ಅರ್ಜಿಗಳನ್ನು ಒಂದು ಅಕ್ಷರ ಬಿಡದಂತೆ ಭೂತಗನ್ನಡಿ ಹಿಡಿದು ಓದಿ ಅವರ ಅರ್ಹತೆ ನೋಡಿ ಕೊಡೋದು ಪದ್ಧತಿ ಇತ್ತು ಸರ್.
ಓದೋದು. ಜೊತೆಲಿ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು ತಾವು. ರಾಜ್ಯೋತ್ಸವ ಪಡೆದ ನಂತರದಲ್ಲಿ ಸರ್ಕಾರದಿಂದ ಯಾವ್ಯಾವ ಸೌಲಭ್ಯಗಳನ್ನು ಪಡೆದ್ರಿ ಅಥವಾ ಏನಾದರೂ ಇನ್ನೂ ಸಹ ನಿರೀಕ್ಷೆಯಲ್ಲಿ ಇದ್ದೀರೋ ಹೇಗೆ?
ಹೌದು ಹೌದು, ನನ್ನ ಇದರಲ್ಲಿ ರಾಜ್ಯೋತ್ಸವ ಬಂದಿದ್ದು ಸಂತೋಷದ ವಿಚಾರ. ಎರಡನೇದು, ನಮ್ಮ ಬಾಲ್ಯದಿಂದನೂ ಈ ಜನಪದದಲ್ಲೇ ನಾವು ಬಂದವರು, ನಮ್ಮ ಹಿರಿಯವರಾಗಲಿ ನಾವಾಗಲಿ. ಯಾಕಂದ್ರೆ ಮೂಲ ಜನಪದ ಇದು, ಯಾರು ಹೇಳ್ಕೊಟ್ಟಿದ್ದಲ್ಲ, ನಾವೇನು ಪುಸ್ತಕದಿಂದ ಓದಿ ಕಲ್ತಿದ್ದಲ್ಲ, ಇದು ರಕ್ತಗತವಾಗಿ ಬಂದಿದ್ದು.
ಬಂದಿದ್ದು.
ನಮ್ಮ ಅಜ್ಜಾರಿಂದ ನಮ್ಮ ಅಪ್ಪರಿಗೆ ಬಂತು, ನಮ್ಮ ಅಪ್ಪರಿಂದ ನಮ್ಮ ದೊಡ್ಡಪ್ಪರು ಕಲ್ತರು, ನಾವು ಕಲ್ತೀವಿ. ಹೀಗೆ ರಕ್ತಗತವಾಗಿ ಬಂದಿದ್ದಕ್ಕೆ ನನಗೆ ಜನಪದ ಶ್ರೀ ಪ್ರಶಸ್ತಿ ಬಗ್ಗೆ ತುಂಬ ಆಸೆ ಇದೆ ಸರ್.
ಹ್ಞೂ
ಅದು ಒಂದಾಗಿಬಿಟ್ರೆ ಮತ್ತು ಯಾವ ಪ್ರಶಸ್ತಿಗೂ ನಾನು ಇದಿಲ್ಲ.
ಹಾಂ,
ನನ್ನ ತಲೆ ಒಳಗಿರೋದು ಜನಪದ ಶ್ರೀ ಒಂದು ತಗೋಬೇಕಂತ, ಸಿಗಬಹುದೇನೋ ಅಂತ ನಾನು ಯೋಚನೆ ಮಾಡ್ತಿದ್ದೆ ಸರ್.
ನಿಮಗೆ ಆ ಜಾನಪದ ಶ್ರೀ ಪ್ರಶಸ್ತಿಯು ಸಿಗಲಿ ಅನ್ನುವಂಥದ್ದನ್ನು ತಿಳಿಸ್ತಾ, ವಿಶೇಷವಾಗಿ ಇವತ್ತು ನಮ್ಮ ಭೀಷ್ಮಪದದೊಂದಿಗೆ ತಾವು ಗುರುತಿಸ್ಕೊಂಡಿದ್ದೀರಿ. ಆಮೇಲೆ ಅವೆಲ್ಲದಕ್ಕಿಂತ ಹೆಚ್ಚಾಗಿ ಇಡೀ ಸಾಗರ ಮತ್ತು ಶಿವಮೊಗ್ಗ, ಇಡೀ ರಾಜ್ಯವೇ ಈ ಜೋಗಿ ಜಾನಪದ ಬಗ್ಗೆ ಒಳ್ಳೆಯ ಒಂದು ನಿಲುವನ್ನು ಹೊಂದಿ ಇವತ್ತು ರಾಜ್ಯಾದ್ಯಂತ ಒಂದಿಷ್ಟು ವಿಷಯಗಳು ಏನಾದರೂ ಜಾನಪದದ ಬಗ್ಗೆ ಗಟ್ಟಿಯಾಗಿ ನಿಲ್ಲಲಿಕ್ಕೆ ಕಾರಣೀಭೂತರಾಗಿರುವಂಥದ್ರಲ್ಲಿ ಪ್ರಮುಖ ವ್ಯಕ್ತಿಗಳ ಸಾಲಿನಲ್ಲಿ ಬರುವಂಥವ್ರು ಯಾರಾದ್ರು ಇದ್ದರೆ ಅದು ಗುಡ್ಡಪ್ಪ ಜೋಗಿ. ಈಗ ಹೊಸೂರಿನಲ್ಲಿ ನೆಲೆಸಿದ್ದಾರೆ. ಅವರ ಮೂಲ ಮತ್ತು ಅವರ ಇತಿಹಾಸವನ್ನು ಸ್ವಲ್ಪ ಕೇಳೋಣ. ಇಲ್ಲೇ ಇದ್ದವರು ಅಥವಾ ಆನೋಟಿ ಭಾಗದಿಂದ
ಇಲ್ಲ ಇಲ್ಲ ಇಲ್ಲ, ಧಾರವಾಡ ಜಿಲ್ಲಾ ಹಾನಗಲ್ ತಾಲೂಕು ತಿಳುವಳ್ಳಿ ಅಂತ ನನ್ನ ಮೂಲ ಊರು. ಅಲ್ಲಿಂದ ನಮ್ಮವರು ಅಲಿಮಾರಿ ಜನಾಂಗ ಇದು. ಜೀವನಕ್ಕಾಗಿ ಊರಿಂದ ಊರಿಗೆ, ಊರಿಂದ ಊರಿಗೆ ಬಿಡಾರಗಳನ್ನು, ಕ್ಯಾಂಪ್ಗಳನ್ನು ಮಾಡ್ತಾ ಹೋಗ್ತಾ ಇರ್ತಿದ್ರು. ಇನ್ನು ಅವರದ್ದೇ ಆದ ಒಂದು ತಂಡ ಯಾವಾಗ ಈ ಚಳಿಗಾಲ ಮುಗೀತು ಅಂದ ಮೇಲೆ ನಮ್ಮ ಸಮಾಜದವರು ನಾಲ್ಕು ನಾಲ್ಕು ಜನ ಐದೈದು ಜನ ಆಗಿ ಈ ಕಥೆಗಳನ್ನು ಹೇಳೋದು, ಹಾಡುಗಳನ್ನು ಹಿಂಗೆ ಹೇಳ್ತೀವಲ್ಲ, ಆವಾಗ ಶುರು ಮಾಡಿದ್ರು ಅಂದರೆ ಹನಿ ಬೀಳೋವರೆಗೂ ಒಂದು ದಿನ ಬಿಡು ಇರ್ತಿರಲಿಲ್ಲ. ನಾಲ್ಕು ತಿಂಗಳು ಆ ರೀತಿಯಲ್ಲಿ ಆ ಕಥೆ ಮಾಡ್ತಿದ್ದರು. ಹಾಗೆ ನಮ್ಮ ದೊಡ್ಡಪ್ಪರು ದೊ ಸಿದ್ದಪ್ಪ ಜೋಗಿ ಅಂಥೇಳಿ ಬಹಳ ವಿಶೇಷವಾಗಿದ್ದ ಕಲಾವಿದರಾಗಿದ್ದರು. ಅವ್ರ ಜೊತೆಗೆ ಬಾಲ್ಯದಿಂದಲೇ ನಾನು ಈ ಹಾರ್ಮೋನಿ ಶ್ರುತಿ ಹಾಕೋಕ್ಕೆ, ಅಲ್ಲಿಂದ ಅವ್ರದ್ದು ಗಂಟು, ಅವ್ರದ್ದು ಕೋಟು, ರುಮಾಲ, ವಸ್ತ್ರ ಇವೆಲ್ಲ ಹೊತ್ಕೊಂಡು ಹೋಗ್ತಿದ್ದೆ.
ವಸ್ತುಗಳನ್ನು ತಗೊಂಡು ಹೋಗೋದು
ಮತ್ತು ಅವರು ಹೇಳ್ಬೇಕಾದ್ರೆ ಹಿಂದ್ಗಡೆಯಿಂದ ಶ್ರುತಿ ಹೇ ಧ್ವನಿನೂ ಶ್ರುತಿ ಹಾಕೋ ಜೊತೆಗೆ ಅವ್ರು ಏನು ಹೇಳ್ತಾರೆ ಅದನ್ನು ಅಭ್ಯಾಸ ಮಾಡ್ತಿದ್ದೆ. ಧ್ವನಿ ಬಹಳ ಚೆನ್ನಾಗಿತ್ತು.
ಸರಿ,
ಏ ಜೋರು ಹೇಳು, ಜೋರು ಹೇಳು, ಜೋರು ಹೇಳು, ಜೋರು ಹೇಳು ಅಂಥೇಳಿ ಹಾಗೆ ಅವರಿಂದಾನೇ ನಮ್ಮ ಪದ್ಧತಿ ಹೀಗೆ ಬಂದಂಥ ಇದು ಅಲೆಮಾರಿ ಸಮಾಜ ಆಗಿದ್ದೇವೆ.
ಉತ್ತೇಜನ ಪಡೆದು ಮಾಡಿದ್ರು.
ಅಲೆಮಾರಿ ಸಮಾಜ ಜೊತೆಗೆ ಇದು ಅಲೆಮಾರಿ ಸಮಾಜ ಆದರೂ ಕಲಾವಿದರ ಸಮಾಜ.
ಒಟ್ಟಿನಲ್ಲಿ ಹಾಂ, ಇದು ಮುಖ್ಯವಾಗಿ ಬೇಕಾಗಿರುವಂಥದ್ದು.
ಹಾಂ, ಕಲಾವಿದರ ಸಮಾಜ. ಯಾಕಂದರೆ ನಾವು ನೋಡ್ತೇವಲ್ಲ ಅವ್ರ ಕಲೆ ನಮ್ಮ ಸಮಾಜದ್ದೇ ಯಾವ ವಿದ್ಯಾಭ್ಯಾಸನೂ ಇಲ್ಲ ಇವರಿಗೆ, ಓದು ಬರಾನೇ ಇಲ್ಲ, ಅಕ್ಷರ ಜ್ಞಾನನೇ ಇಲ್ಲ.
ಇಲ್ಲ, ಕರೆಕ್ಟ್.
ಇವ್ರು ಹೇಳ್ತಾ ಕುತ್ಕೊಂಡ್ರೆ ನೀವು ಮೂರು ರಾತ್ರಿ ಮೂರು ಹಗಲೇ ಆದರೂ ಹೇಳಂಗಿಲ್ಲ.
ಇಡೀ ಪೌರಾಣಿಕ ಕತೆ.
ಪುರಾಣ ಬೇಕಾ, ರಾಮಾಯಣ ಬೇಕಾ, ಸಾಮಾಜಿಕ ಬೇಕಾ? ಹೀಗೆ ನಾನು ನಮ್ಮ ಹಿರಿಯರಿಂದ ಕಲಿತು ಈ ಕಾರ್ಯಕ್ರಮ ಮಾಡೋದು. ಅಲ್ಲಿಂದ ನನಗೆ ಬಾಲ್ಯದಲ್ಲಿ ತಾಲೂಕು ಮಟ್ಟ ಯುವಜನ ಮೇಳ ಗೊತ್ತಿಲ್ಲ, ಅವಾಗ ಭಾರಿ ಜೋರಾಗಿ ನಡೀತಿದ್ವು. ನಿಜ ಹೇಳಬೇಕಂದ್ರೆ ತಾಳಗುಪ್ಪದಲ್ಲಿ ನಡೆದಿತ್ತು.
ಹೌದು.
ಭಟ್ಟಿ ಧರ್ಮಪ್ಪನವ್ರು ಎಮ್ ಎಲ್ ಎ ಅವರು ಇದ್ರು ಅವಾಗ, ಆ ತಂಗಲವಾಡಿ.
ಹ್ಞೂ, ನಮ್ಮ ಹೌದು, ಮಂಗಳೂರು.
ಅಲ್ಲಿಗೆ ಬೇರೆಯವ್ರು ಒಬ್ಬರು ನಮ್ಮ ಆಹ್ವಾನ ಮಾಡಿದ್ರು, ಏ ನೀವು ಇಷ್ಟು ಚೆನ್ನಾಗಿ ಹಾಡ್ತೀರಿ ಮಾರಾಯ, ನಿಮ್ಮ ಮೇಳ ತೊಗೊಂಡೋಗಿ ಹಾಡ್ರಿ. ಅಲ್ಲಿ ಏನು ಹೇಳಬೇಕಂತ ನನಗೆ ಗೊತ್ತಿಲ್ಲ. ಅಲ್ಲೆಲ್ಲ ಸ್ವಲ್ಪ ಹೊತ್ತು ಕೂತ್ಕೊಂಡು ನೋಡಿದೆ, ಅವರೆಲ್ಲ ಮಾಡ್ತಿದ್ರಲ್ಲ, ಹೇಳ್ತಿದ್ರು. ಅವ್ರು ಹೇಳೋವೆಲ್ಲ ಹಾಡು ನಮ್ಮವೇ, ನಾವೇನು ಜೋಗ್ಯರಿಗೆ ಹೇಳ್ತಿದ್ವಲ್ರಿ ಆ ಹಾಡುಗಳನ್ನ ಅವರು ತಾಳ ಕಡಿಮೆ, ಒಬ್ಬರಿಗೆ ಲಯ ಇಲ್ಲ, ಕಿನ್ನೂರಿ ಇಲ್ಲ, ಏನೇನೋ ಮಾಡಿ ಹೇಳ್ಕೊಳ್ತಿದ್ರು.
ಅದೆಲ್ಲ ಅವ್ರು ಹೇಳ್ತಾ ಇದ್ದಾರೆ.
ನಾವು ಕಿನ್ನೂರಿ ತಾಳ ನಮ್ಮದು ಏನು ಸಾಹಿತ್ಯ ಇಟ್ಕೊಂಡು ಹಾಡಿದ್ವಿ. ಏ ನೀವು ಫಸ್ಟ್ ಆದ್ರಿ, ಪ್ರಥಮ.
ಹ್ಞೂ
ಜಿಲ್ಲಾಕ್ಕೆ ಹೋಗ್ಬೇಕು, ಜಿಲ್ಲಾದಾಗ ಫಸ್ಟ್, ಡಿವಿಷನ್ ಬಂತು, ಡಿವಿಷನಲ್ಲಿ ಪ್ರಥಮ. ಆವಾಗ ಕದ್ರನಹಳ್ಳಿ ಸೋದರಿಯರು ಅಂತ ಮಾಡ್ತಿದ್ರು, ಚನ್ನಗೇರಿ ಹತ್ರ ಅವ್ರ ಊರು, ಕ ಅವ್ರ ತಂದೆಯವರು ಮಾಸ್ಟ್ರಿದ್ರು.
ಹ್ಞೂ
ಕದ್ರನಹಳ್ಳಿ ಸೋದರಿಯವರು ಅಂತ ಕೇಳಿರ್ಬೋದು ತಾವು.
ಕೇಳಿ.
ಅವರು ಭಾರಿ ಇದು ಜೋರಾಗಿ ಕಾರ್ಯಕ್ರಮ ಕೊಡ್ತಿದ್ರು. ರಾಜ್ಯ ಮಟ್ಟದವರೆಗೂ ಹೋಗಿಬಿಟ್ರು ಸರ್ ಒಂದೇ ಸಲನೇ.
ಹೌದು. ಹ್ಞೂ
ಕಡೆಗೆ ಮತ್ತೆ ಇದು ಮಾಡಿದ್ವಿ, ಇಲ್ಲ ಸರ್ ಮತ್ತು ನೀವೇ ತೊಗೊಂಡು ಹೋಗ್ಬಿಡ್ತೀರಿ, ಬೇರೆಯವ್ರಿಗೆ ಅವಕಾಶ ಮಾಡಿಕೊಡ್ರಿ ಅಂದ್ವಿ, ಕೈ ಬಿಟ್ಟೆ ಸರ್.
ಎಸ್, ಈಗಾಗಲೇ ವಾರ್ತಾ ಇಲಾಖೆಯವರು
ಅಲ್ಲಿ ವಾರ್ತಾದ ಇದನ್ನು ನೋಡಿದವರು ವಾರ್ತಾ ಪ್ರಸಾರ ಇಲಾಖೆಯವ್ರು ನಮ್ಗೆ ಆಯ್ಕೆ ಮಾಡಿಕೊಂಡ್ರು, ಆರೋಗ್ಯ ಇಲಾಖೆಯವ್ರು ನಮ್ಮನ್ನು ಆಯ್ಕೆ ಮಾಡಿಕೊಂಡ್ರು, ಕನ್ನಡ ಸಂಸ್ಕೃತಿ ಇಲಾಖೆಗೆ ಆಯ್ಕೆ ಆದೆ. ಅರಣ್ಯ ಇಲಾಖೆಯಲ್ಲಿ ವಾ ನಾವು ಕಾರ್ಯಕ್ರಮ ಮಾಡಿದ್ವಿ. ಈ ಆರೋಗ್ಯ ಇಲಾಖೆಯವ್ರು ಏನೇನು ಕೊಟ್ಟಿದ್ದಾರೆ ಯಾವುದೂ ಬಿಡಲಿಲ್ಲ ರೀ. ಸ್ವಚ್ಛ ನೀರು ಬಗ್ಗೆ, ಪರಿಸರದ ಬಗ್ಗೆ, ಹೆಚ್ I V AIDS ಬಗ್ಗೆ, ಪಲ್ಸ್ ಪೋಲಿಯೋ ಬಗ್ಗೆ ವಾರ್ತಾ ಇಲಾಖೆಯವ್ರಿಗೆ ಅವ್ರು ಕೊಡ್ತಿದ್ರು. ಈ ವಾರ್ತಾ ಇಲಾಖೆ ಬಸ್ಸಿಂದ ತೊಗೊಂಡು ಪ್ರಚಾರಕ್ಕೆ ನಮಗೂ ಕರ್ಕೊಂಡು ಅವ್ರದ್ದು ಅಡ್ವರ್ಟೈಸ್ ಫಿಲಮ್ಗಳು ತೋರಿಸ್ತಿದ್ರು.
ತಗೊಳ್ಳೋದು.
ಮೊದಲೇ ಈ ಸುಣ್ಣ ಹೊಡೆದು ಗೋಡೆಗೆ ಫಿಲಮ್ ತೋರಿಸ್ತಿದ್ರು, ಈಗಂತ ಸ್ಕ್ರೀನ್ ಹಾಕಿ ತೋರಿಸ್ತಾ ಬರ್ತಾರೆ.
ಎಸ್,
ಈ ಥರದ ಪ್ರಚಾರ ಈ ರಾಜ್ಯದಂತ ಮಾಡಿದ್ದೀನಿ ಸರ್. ರಾಜ್ಯದಂತ ಚಿಕ್ಕಮಗಳೂರು ಜಿಲ್ಲಾ, ಹಾವೇರಿ ಜಿಲ್ಲಾ, ಬಾಗಲಕೋಟೆ ಜಿಲ್ಲಾ, ಶಿವಮೊಗ್ಗ ಜಿಲ್ಲಾ, ಹಾವೇರಿ ಜಿಲ್ಲೆ, ಒಂದು ಒಂದು ರಾಜ್ಯ ಜಿಲ್ಲಾನೂ ಬಿಡಲಿಲ್ಲ.
ಹೌದು ಹೌದು.
ಮತ್ತು ಹೀಗೆ ಮಾಡ್ತಾ ಇರ್ಬೇಕಾದ್ರೆ ಬಂಗಾರಪ್ಪನವರು ಮುಖ್ಯಮಂತ್ರಿ ಆದಾಗ ಸಾಕ್ಷರತೆ ಒಂದು ಕಾರ್ಯಕ್ರಮ ಅಕ್ಷರ ತುಂಗ ಅಂಥೇಳಿ ತಂದರು.
ಹ್ಞೂ
ತಂದಾಗ ಅದು ಪ್ರಚಾರ ಮಾಡಬೇಕಲ್ಲ ಅವರು.
ಅಕ್ಷರ ತುಂಬ
ಎಲ್ಲ ಕಲಾವಿದರಿಗೂ ಶಿವಮೊಗ್ಗ ನೆಹರು ಸ್ಟೇಡಿಯಂನಲ್ಲಿ ಇಟ್ಟು ಡೊಳ್ಳಿನವರಿಗೆ, ಕೋಲಾಟದವರಿಗೆ, ವೀರಗಾಸೆಯವರಿಗೆ ಇದನ್ನು ಪ್ರಚಾರ ಮಾಡಬೇಕು, ನಿಮ್ಮ ನಿಮ್ಮ ಶೈಲಿಯಲ್ಲಿ ಬಳಸ್ಕೊಳ್ರಿ ಅಂದರು. ಡೊಳ್ಳಿನವರು ಡೊಳ್ಳು ಹಾ ಬಾರಿಸಿ ಅಕ್ಷರ ಕಲಿಬೇಕಂತೇಳಿ, ಕೋಲಾಟದವರು ಕೋ ಅವರೇ ಒಂದು ಹಾಡು ಕಟ್ಕೊಂಡ್ರು, ವೀರಗಾಸೆಯವ್ರು ಕಟ್ಕೊಂಡ್ರು. ನಾವು ಹೆಣ್ಣೊಂದು ಕಲಿತರೆ ಶಾಲೆ ಒಂದು ತೆರೆದಂತೆ ಅಂಥೇಳಿ ಬಾ ತಂಗಿ ಶಾಲೆಗಂತ ಎರಡು ಹಾಡು ರಚನೆ ಮಾಡಿದ್ವಿ, ಒಂದು ಗಂಡಿಗೆ ಒಂದು ಹೆಣ್ಣಿಗೆ.
ಶಾಲೆ ಒಂದು ತೆರೆದಂತೆ,
ಬಾ ತಂಗಿ ಶಾಲೆಗೆ.
ಅದು ಭಾಳ ಇದು ಹೆಸರಾಯಿತು.
ಹಾಂ, ಬಾ ತಂಗಿ ಬಾ ನಮ್ಮ ಶಾಲೆಗೆ, ನೀನು ಅಕ್ಷರ ಕಲಿಯಬೇಕು ಬಾಳಿಗೆ.
ನೀನು ಶಾಲೆಯ ಕಲಿಯದೆ ಇದ್ದರೆ ನಿನಗೆ ಮೋಸಾನೆ ಮಾಡವರು ತಂಗ್ಯಮ್ಮ, ವ್ಯಾಪಾರ ದಂಧೆ ಒಳಗ ತಂಗ್ಯವ್ವ, ನಿನಗೆ ಮೋಸಾನ ಮಾಡುವರು ತಂಗ್ಯಮ್ಮ. ಇಷ್ಟಾರು ತಿಳಿದು ನೀನು ನೋಡವ್ವ, ಇನ್ನಾದರೂ ಅಕ್ಷರ ಕಲಿಯವ್ವ. ಈ ಥರದ ಇದರಲ್ಲಿ ಹಾಡನ್ನು ಹಾಡಿದ್ವಿ. ಆವಾಗ ಭರತ್ಲಾಲ ಮೀನಾ ಅವರು ಇಲ್ಲಿ ಇದ್ದರು.
ಹ್ಞೂ ಇಲ್ಲಿ ಇತ್ತು ಹಾಂ.
ಈ ಹಾಡು ಕೇಳಿ ಅವರಿಗೆ ಸಂತೋಷ ಅಂದರೆ ಸಂತೋಷ. ಎಂಬತ್ತು ಜನದ ಕಲಾ ತಂಡ ಮಾಡಿ ಮೂರು ತಿಂಗಳು ರಾಜ್ಯಾದ್ಯಂತ ನಮ್ಮನ್ನು ಪ್ರಚಾರಕ್ಕೆ ಹಾಕಿದರು.
ಪ್ರಚಾರ ಪ್ರಚಾರಕ್ಕೆ ಹಾಕಿದ್ರು.
ಎಲ್ಲಿ ಹೋದರೂ ದಿವ್ಸಕ್ಕೆ ಒಂದು ಸರಿನಾರು ಭೇಟಿ ಕೊಡ್ತಿದ್ರು ಅವ್ರು ಪುಣ್ಯಾತ್ಮರು. ಮಂಜುನಾಥ್ ಕನ್ನಡ ಬರೋದು ಕಡಿಮೆ ಏನ್ರಿ, ಆರೋಗ್ಯ, ಹಾಂ, ಏನು ಮೆಡಿಷನ್ ಬೇಕು, ಯಾರಿಗೆ ಏನು ಬೇಕು ಅಷ್ಟು ತಿಳ್ಕೊಳ್ತಿದ್ರು ಏನ್ರಿ.
ಹೌದು ಹೌದು. ಶಿವಮೊಗ್ಗ ಜಿಲ್ಲಾ ಇದೆಲ್ಲ ಇತ್ತು. ಹಾಗೆ ಕರ್ನಾಟಕ
ನಾವು ಜನಪದ, ಕರ್ನಾಟಕ ಜನಪದ ಅಂಥೇಳಿ ಈಗ ಲೋಕ ಮಾಡಿದ್ದಾರೆ. ಜನಪದ ಪರಿಷತ್ತೆ ಅಂಥೇಳಿ ಅವರು ಎಚ್ ಎಲ್ ಎ ನಾಗೇಗೌಡರು ಬಹಳ ಅದನ್ನು ಕಟ್ಟಬೇಕಾದ್ರೆ ಹೋರಾಟ ಮಾಡಿದ್ರು.
ಸ್ಥಾಪಿತ.
ನಾನು ಬುಡದಿಂದನೂ ಅದ್ರಾಗಿದ್ದವನೇ.
ಹೌದು.
ಯಾಕಂದರೆ ಶ್ರೀಗಂಧ ಧಾರಾವಾಹಿ ಮಾಡಲಿಕ್ಕೆ ಶ್ರೀನಿವಾಸ ಮೂರ್ತಿಯವರು ಬಹಳ ಗುಡ್ಡ ಕಾಡು ಪ್ರದೇಶ ಎಲ್ಲೆಲ್ಲಿ ಬೇರೆ ಬೇರೆ ಸಮಾಜಗಳಿದ್ದಾವೆ, ಹಿಂದುಳಿದ ಸಮಾಜಗಳು ಎಲ್ಲಿದ್ದಾವೆ ಹುಡುಕಿ ಮಾಡಿದ್ದಾರೆ. ಆವಾಗೂ ನಾನು ಅವ್ರ ಜೊತೇಲಿ ಇದ್ದವನೇ. ನಂದು ಕೂಡ ಅದರಲ್ಲಿ ಫಿಲಮ್ನಲ್ಲಿ ನನ್ನನ್ನು ಕೂಡ ಬಳಸ್ಕೊಂಡಿದ್ದರು. ಹಾಗೆ ಬೋರ್ಲಿಂಗಯ್ಯರು ಕೂಡ ಹಾಗೆ ಬಹಳಷ್ಟು ಇಂಚಿ ಬೋರ್ಲಿಂಗಯ್ಯರು ನಮ್ಮ ಬಗ್ಗೆ, ಈ ಜೋಗಿ ಸಮಾಜದ ಬಗ್ಗೆ ಆಗಲಿ, ಬಡ ಹಿಂದುಳಿದ ಜನಾಂಗದ ಬಗ್ಗೆ ಬಹಳ ಕಾಳಜಿ ಹೊತ್ತಂಥ ಮನುಷ್ಯರು. ಮತ್ತು ಅವರು ಯೂನಿವರ್ಸಿ ಹಂಪಿ ಯೂನಿವರ್ಸಿಟಿಯಲ್ಲಿ ಇದ್ದವರು, ನಮ್ಮ ಕರ ಜನಪದ ಅಕಾಡೆಮಿಯಲ್ಲಿ ರಿಜಿಸ್ಟ್ರಾರ್ ಆಗಿದ್ದರು. ಈಗ ನಮ್ಮ ಜನಪದ ಪರಿಷತ್ತಿಗೆ ಅಧ್ಯಕ್ಷರಾಗಿದ್ದಾರೆ. ಬಹಳಷ್ಟು ನಮ್ಮನ್ನು ಗುರುತಿಸಿ ಹಲವಾರು ಕಾರ್ಯಕ್ರಮಗಳನ್ನು ನೀಡಿದ್ದಾರೆ.
ಮೇಡಮ್.
ಹಿಂದೆ ನಮ್ಮನ್ನು ಎಂಬತ್ತು ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಶಿಮ್ಲಾದಲ್ಲಿ ನಡೆಯುವಂಥ ಭಾರತ ಉತ್ಸವದಲ್ಲಿ ನಮ್ಮನ್ನು ಕಾರ್ಯಕ್ರಮ ಕೊಡಿಸಿದ್ದಾರೆ. ಹಾಗೆ ಈ ಬಾರಿ ಅವರು ಆ ಜನಪದ ಲೋಕದಲ್ಲಿ ನಾವೇನು ಎಷ್ಟು ವರ್ಷ ಕಾರ್ಯಕ್ರಮ ಮಾಡಿಕೊಂಡು ಅವ್ರ ಜೊತೆಯಲ್ಲಿ ಇದ್ವಿ, ಮತ್ತು ಗುರುತಿಸಿದ್ದಾರೆ. ಗುರುತಿಸಿ ನಮಗೆ ದಿವಂಗತ ನಮ್ಮ ಗೌಡರು ನಾಗೇಗೌಡರ ಹೆಸರಿಂದ, ಎಚ್ ಎಲ್ ಎ ನಾಗೇಗೌಡರ ಹೆಸರಿಂದ ನನಗೇನು ಅವರ ಸ್ಮರಣಾರ್ಥ ಒಂದು ಪ್ರಶಸ್ತಿ ಕೊಡ್ತಾ ಇದ್ದಾರಲ್ಲ, ಅವರು ನಿಜವಾಗಲೂ ನನಗೆ ಒಂದು ನಾನು ಮಾಡಿದ ಸೇವೆ ಮುಟ್ಟೈತಿ ಅಂತ ತಿಳ್ಕೊಳ್ಳಿಕ್ಕೆ ಭಾವಿಸ್ತೇನೆ. ಅವರ ನಮ್ಮ ನಾಗೇಗೌಡರ ಆತ್ಮಕ್ಕೆ ಶಾಂತಿ ದೊರೆಯಲಿ ಅಂತ ಭಾವಿಸ್ತೇನೆ.
ಹ್ಞೂ.
ನೆಲೆಸಿದಾಗ ಕಲಾವಿದನಾಗಿ ಎಲ್ಲ ಹಳ್ಳಿಯ ಕಡೆ ಕಾರ್ಯಕ್ರಮ ಮಾಡ್ತಾಯಿದ್ದೆ. ಇಲ್ಲಿ ಕಾಗೋಡು ಅಣ್ಣಾಜಿ ಅವರು ಅಂಥೇಳಿ ಒಂದು ಕಾಗೋಡು ರಂಗಮಂದಿರ ರಂಗಮಂಚ ಅಂತ ಅವ್ರದ್ದೊಂದು ಸಂಸ್ಥೆ. ಅವರು ನಾಟಕ ಮಾಡ್ಬೇಕಾದ್ರೆ ನಾಟಕ ಅವರು ಮೇಕಪ್ ಮಾಡೋವ್ರಿಗೆ ನಾವು ಹಾಡ್ತಿದ್ವಿ. ಹಾಗಾಗಿ ತುಂಬ ಕಡೆಗೆ ಅವ್ರು ಗುರುತಿಸಿದ್ರು. ಅದಕ್ಕಿಂತ ನಮ್ಮ ಕರ್ನಾಟಕ ಜನಪದ ಪರಿಷತ್ತಿನ ಜಿಲ್ಲಾ ಅಧ್ಯಕ್ಷರಿದ್ದಾರೆ ಡಿ ಮಂಜುನಾಥ್ ಅವರು ಅಂಥೇಳಿ, ಅವರು ಕಾರ್ಯಕ್ರಮ ಇಲ್ಲದ ದಿವಸನೇ ಇಲ್ಲ ಅವರಿಗೆ. ಮತ್ತು ಅವರು ರಾತ್ರಿ ಬರೀ ಮೂರು ಗಂಟೆ ಮಲಗ್ತಾರೋ ಏನೋ ಭವಿಷ್ಯ. ಈ ಕಲಾವಿದ್ರ ಬಗ್ಗೆ ಅಷ್ಟು ಕಾಳಜಿ ಹೊತ್ತಂಥ ಮನುಷ್ಯ ನಮಗೆ. ಅದರಲ್ಲಿ ಜನಪದ ಪರಿಷತ್ನಲ್ಲಿ ಒಬ್ಬ ಗೌರವ ಅಧ್ಯಕ್ಷನೂ ಮಾಡಿಕೊಂಡ್ರು. ಎರಡನೇದಾಗಿ ಕಾರ್ಯಕ್ರಮ ಎಲ್ಲಿ ನಡೆದರು, ಸಾಗರ ಆಗಲಿ, ತಾಳಗುಪ್ಪ ಆಗಲಿ, ಆನವಟ್ಟಿ ಆಗಲಿ, ಶಿವಮೊಗ್ಗ ಆಗಲಿ, ತೀರ್ಥಹಳ್ಳಿ, ಮತ್ತು ಪರಿಷತ್ತಿನ ಅಧ್ಯಕ್ಷರು ನನಗೆ ಅವರು ಪ್ರತಿ ತಿಂಗಳಿಗೆ ಒಂದು ಕಾರ್ಯಕ್ರಮ ಮಾಡ್ತಾರೆ, ವರ್ಷಕ್ಕೊಂದು. ಅದರಲ್ಲಿ ಹೆದ್ದಾರಿಪುರದಲ್ಲಿ ಜನಪದ ಪರಿಷತ್ ಅಧ್ಯಕ್ಷರು ನಾನು ಮಾಡಿದರು, ಸಭಾ ಅಧ್ಯಕ್ಷರು ನಾನಾಗಿದ್ದೆ. ಹಾಗೆ ಭಾಳಷ್ಟು ಕಾರ್ಯಕ್ರಮ ಕೊಟ್ಟವರಂದರೆ ನನಗೆ ಕನ್ನಡ ಕರ್ನಾಟಕ ಜನಪದ ಪರಿಷತ್ ಜಿಲ್ಲಾ ಅಧ್ಯಕ್ಷರು ಡಿ ಮಂಜುನಾಥ್ ಮತ್ತು ನಮ್ಮ ತಾಲೂಕಿನ ವಿ ಟಿ ಸ್ವಾಮಿಯವರು, ನಮ್ಮ ಹೋಬಳಿ ಅನಂತಪುರ ಹೋಬಳಿಯಲ್ಲಿ ಅದೇ ಪರಿಷತ್ತಿನ ಅಧ್ಯಕ್ಷರಾದಂಥ ನನ್ನ ಆತ್ಮೀಯರು ಹೌದು, ನನ್ನ ಸ್ನೇಹಿತರು ಹೌದು, ಬಿ ಡಿ ರವಿ ಅಂಥೇಳಿ ಅವರು ಕೂಡ ಏನೇ ಕಾರ್ಯಕ್ರಮ ಇದ್ದರೂ ನನಗೆ ಪ್ರಚಾರ ಮಾಡಿದವರು ಮತ್ತು ಪತ್ರಿಕೆಗೆ ಬರೆದವರು, ವಿಡಿಯೋ ಮಾಡಿ ಭಾಳಷ್ಟು ಪ್ರಚಾರ ತಂದಂಥವ್ರು, ಕಾರ್ಯಕ್ರಮಕ್ಕೆ ಕೂಡ ನೀಡಿದವರು ರವಿ ಅವರಿಗೆ ಮತ್ತು ವಿ ಟಿ ಸ್ವಾಮಿಯವರಿಗೆ, ಜಿಲ್ಲಾಧ್ಯಕ್ಷರಾದಂಥ ಡಿ ಮಂಜುನಾಥ್ ಅವರಿಗೆ, ಎಲ್ಲ ನನ್ನನ್ನು ಕರೆದು ಗೌರವಿಸಿರುವಂಥ ಎಲ್ಲ ನನ್ನ ಆತ್ಮೀಯ ಬಂಧುಗಳಿಗೆ ನನ್ನ ಜೋಗಿ ಕಾಲಭೈರವ ಜೋಗಿ ಕಲಾ ತಂಡದಿಂದ ನಾನು ಧನ್ಯವಾದವನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಕರ್ನಾಟಕ ಜಾನಪದ ಪರಿಷತ್ತಿನಿಂದ ನಾಡೋಜ ಎಚ್ ಎಲ್ ನಾಗೇಗೌಡ ರಾಷ್ಟ್ರೀಯ ಪ್ರಶಸ್ತಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಪ್ರದಾನ ಸಮಾರಂಭ ಕಾರ್ಯಕ್ರಮದಲ್ಲಿ ಪ್ರಾರ್ಥನೆ ಶ್ರೀ ಗುಡ್ಡಪ್ಪ ಜೋಗಿ, ನಾಡಗೀತೆ ಆನಂದ್ ಮದಲಕೆರೆ, ಸ್ವಾಗತವನ್ನು ಆದಿತ್ಯ ನಟರಾಜ್, ಪ್ರಾಸ್ತಾವಿಕ ನುಡಿಯನ್ನು ಪ್ರೊಫೆಸರ್ ಇ ಜಿ ಬೋರಲಿಂಗಯ್ಯ ಅಧ್ಯಕ್ಷರು ಕರ್ನಾಟಕ ಜಾನಪದ ಪರಿಷತ್ ಹಾಗೂ ಕಾರ್ಯಕ್ರಮದ ಉದ್ಘಾಟನೆಯನ್ನು ನಾಡೋಜ ಹಂಪ ನಾಗರಾಜಯ್ಯ ಪ್ರಖ್ಯಾತ ಲೇಖಕರು ದೀಪ ಬೆಳಗಿಸುವುದರ ಮೂಲಕ ಹಾಗೂ ನಾಗೇಗೌಡರ ಫೋಟೋಕ್ಕೆ ಪುಷ್ಪನಮನ ಮಾಡುವುದರ ಮೂಲಕ ಉದ್ಘಾಟಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕರ್ನಾಟಕ ಜಾನಪದ ಪರಿಷತ್ತಿನ ಅಧ್ಯಕ್ಷರಾದ ಪ್ರೊಫೆಸರ್ ಇ ಜಿ ಬೋರಲಿಂಗಯ್ಯ ಹಾಗೂ ಪ್ರಮುಖರಾದ ಟಿ ತಿಮ್ಮೇಶ್, ಪುರುಷೋತ್ತಮ್ ಬಿಳಿಮಲೆ ಹಾಗೂ ಇನ್ನಿತರ ಪ್ರಮುಖರು ಉಪಸ್ಥಿತರಿದ್ದರು.